The Hazrat Sayyid Jamaluddin Fair, held annually in Bendebembli village of Karnataka's Yadgir district, blends religion with cultural events, including the popular stone pulling competition, which attracts participants from Telangana, Andhra Pradesh, and other regions.
Bendebembli Bendebembli ಗ್ರಾಮದ ರೈತ ಬಾಂಧವರು ಹದಿನೈದು ಕ್ವಿಂಟಲ್ ಭಾರವಾದ ಕಲ್ಲನ್ನು ಜೋಡು ಎತ್ತುಗಳ ಸ್ಪರ್ಧೆಯನ್ನು ಒಡ್ಡಲು ಎಲ್ಲ ಗ್ರಾಮಸ್ಥರು ಹಾಗೂ ಮುಖಂಡರು ಎಲ್ಲರೂ ನಿರ್ಣಯಪೂರ್ವಕವಾಗಿ ನಮ್ಮ ಜಾತ್ರೆಯ ಅಂಗವಾಗಿ ನಡೆಸಿಕೊಡಲು ಇದು ಮಾಡಿದ್ದೇವೆ.
Winning teams in the stone pulling competition were awarded various cash prizes generously sponsored by the villagers.
ಈ ಪಂದ್ಯದಲ್ಲಿ ವಿಜೇತರಾದವರಿಗೆ ನಮ್ಮ ಊರಿನ ಮುಖಂಡರಾದ ಡಾಕ್ಟರ್ ಶರಣಬಸಪ್ಪ ಕಾಮರೆಡ್ಡಿ ಅವರು ಪ್ರಥಮ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ದ್ವಿತೀಯ ಬಹುಮಾನ ಸಂಜೀವ್ ರೆಡ್ಡಿ ಮಾಲಿ ಪಾಟೀಲ್ ಐರೆಡ್ಡಿ ಅವರು ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂರನೇ ಬಹುಮಾನ ಮನು ಪಾಟೀಲ್ ದೊಡ್ಡಮನಿ ಅವರು ಹದಿನೈದು ಸಾವಿರ ರೂಪಾಯಿ ಮೂರನೇ ಬಹುಮಾನವಾಗಿ ಕೊಟ್ಟಿದ್ದಾರೆ. ಅದೇ ನಾಲ್ಕನೇ ಬಹುಮಾನ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ಸೂಗ್ರೆಡ್ಡಿ ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಐದನೇ ಬಹುಮಾನ ಮನು ಪಾಟೀಲ್ ಪೊಲೀಸ್ ಪಾಟೀಲ್ ಅವರು ಐದು ಸಾವಿರ ರೂಪಾಯಿ ಬಹುಮಾನವಾಗಿ ಕೊಟ್ಟಿದ್ದಾರೆ.
The fair serves as a vibrant cultural and spiritual gathering, uniting people from diverse communities and celebrating the values of unity and brotherhood.